ಇಂಡಿಯನ್ 2 ಆದಮೇಲೆ ಒಂದು ಕರಪ್ಷನ್ ಕಾನ್ಸೆಪ್ಟನ್ನ ಬ್ರೇಕ್ ಮಾಡಿ ಒಂದು ಡಿಫ್ರೆಂಟ್ ಕಾನ್ಸೆಪ್ಟಲ್ಲೇ ಸಿನಿಮಾ ಮಾಡಿದ್ದಾರೆ ಅಂತ ಹೇಳ್ಬೋದು.
GAME CHANGER ಅನ್ನೋದಕ್ಕಿಂತ ಸಿಸ್ಟಮ್ ಚೇಂಜರ್ ಅಂತ ಹೇಳ್ಬೋದು.
ಇನ್ನು ಓವರ್ ಆಲ್ ಈ ಸಿನಿಮಾಗೆ 67 ಕೋಟಿ ಸಮಥಿಂಗ್ ಸಾಂಗ್ಸ್ಗಳಿಗೆ ಖರ್ಚು ಮಾಡಿದ್ದಾರೆ ಅಂತ ಹೇಳ್ತಾರೆ. ನನಗೇನಂತ ಅನಿಸ್ತು ಅಂದರೆ, ಈ ಸಿನಿಮಾದಲ್ಲಿ ಖರ್ಚು ಮಾಡಿರೋದು ಕಾಣುತ್ತೆ, ಬಟ್ ಆದರೆ ಒಂದು ಫೀಲ್ ಕೊಡಲಿಲ್ಲ ಅಂತ ಅನಿಸುತ್ತೆ. ಅಫ್ಕೋರ್ಸ್ ಇಂಡಿಯನ್ 2 ರಿಲೀಸ್ ಆದಮೇಲೆ ಶಂಕರ್ ಅವ್ರಿಗೆ ಸ್ವಲ್ಪ ಒಂದು ಸೆಟ್ ಬ್ಯಾಕ್ ಅಂತಲೇ ಆಯಿತು. ಏನಕ್ಕೆ ಅಂತಂದರೆ ಸಾಕಷ್ಟು ಬ್ಯಾಡ್ ರೆಸ್ಪಾನ್ಸ್ ಸಿಕ್ತು, ನೆಗೆಟಿವ್ ರೆಸ್ಪಾನ್ಸ್ ಸಿಕ್ತು ಆಫ್ಟರ್ ಇಂಡಿಯನ್ 2. ಏನಕ್ಕೆ ಅಂದರೆ ಒಂದೇ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡ್ತಿದ್ದಾರೆ, ಹೊಸ ಕಾನ್ಸೆಪ್ಟನ್ನ ಟ್ರೈ ಮಾಡ್ತಿಲ್ಲ, ಅದೇ ಕರಪ್ಷನ್ ಕಾನ್ಸೆಪ್ಟಲ್ಲಿ ಸಿನಿಮಾ ಮಾಡ್ತಿದ್ದಾರೆ ಅಂತ. ಅದಕ್ಕೇ ಶಂಕರ್ ಅವರು ಡಿಸೈಡ್ ಮಾಡ್ಕೊಂಡು, ಇಲ್ಲ ಸ್ವಲ್ಪ ಡಿಫ್ರೆಂಟಾಗಿ ಚೇಂಜ್ ಮಾಡೋಣ, ಬಟ್ ಆದರೆ ಪೊಲಿಟಿಕಲ್ Movie ಮಾಡೋಣ ಅಂತ ಪೊಲಿಟಿಕಲ್ ಕಾನ್ಸೆಪ್ಟನ್ನ ತೊಗೊಂಡು ಸಿನಿಮಾ ಮಾಡಿದ್ದಾರೆ. ಶಂಕರ್ ಅವ್ರಿಗೆ ಒಂದು ಪೊಲಿಟಿಕಲ್ ಮೇಲೆ ಮತ್ತು ಕರಪ್ಷನ್ ಮೇಲೆ ಏನೋ ಪರ್ಸನಲ್ ರಿವೆಂಜೇ ಇರಬೇಕು. ಏನಕ್ಕೆ ಅಂತಂದರೆ ಅವರು ಆದಷ್ಟು ಸಿನಿಮಾಗಳನ್ನ ಈ ಕಾನ್ಸೆಪ್ಟ್ಗಳಲ್ಲೇ ಮಾಡ್ತಾರೆ. ಕಂಪ್ಲೀಟ್ ಒಂದು ಸಿನಿಮಾದ ಫಸ್ಟ್ ಹಾಫು ನಿಮಗೆ ಒಂದು IAS training ಕೊಡ್ತಿದ್ದಾರೆ ಅನ್ನೋ ಫೀಲ್ ಕೊಡುತ್ತೆ. ಏನಕ್ಕೆ ಅಂತಂದರೆ ಒಂದು IAS ಕಾನ್ಸೆಪ್ಟನ್ನ ತುಂಬ ತುಂಬ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡಿ ಏನು ಮಾಡ್ಬೋದು, ಏನಾಗುತ್ತೆ, ಹೆಂಗೆ ಚೇಂಜ್ ಮಾಡ್ಬೋದು ಅನ್ನೋದನ್ನ ಜಾಸ್ತಿ ಫೋಕಸ್ ಮಾಡಿದ್ದಾರೆ. ಸೊ IAS officer political ಜೊತೆಗೆ ಒಂದು ರಿವೆಂಜ್ ಇಲ್ಲ ಒಂದು ಕಾನ್ಫ್ಲಿಕ್ಟ್ನ ಮಡಿಕೊಂಡ್ರೆ ಏನೇನು ಫೇಸ್ ಮಾಡಬೇಕಾಗುತ್ತೆ ಅನ್ನೋದನ್ನು ಕೂಡ ತೋರಿಸಿದ್ದಾರೆ. ಸೊ ಈ ಸಿನಿಮಾದ ಫಸ್ಟ್ ಹಾಫ್ ನೀವು ನೋಡಿದಾಗ ನಿಮಗೆ ಅನ್ಸತ್ತೆ ಸಿಂಪಲಾಗಿ, ನೀವು 2015ರಲ್ಲಿ ನೋಡಿರುವಂಥ ಕಾನ್ಸೆಪ್ಟ್ಗಳು ಅದೇ ಒಂದು ಲವ್ ಕಾನ್ಸೆಪ್ಟ್ಸ್ ಆಗಿರ್ಬೋದು, ಫ್ಯಾಮಿಲಿ ಕಾನ್ಸೆಪ್ಟ್ಸ್ ಆಗಿರ್ಬೋದು, ದೊಡ್ಡವನಿಗೆ ಫಸ್ಟ್ ಮದುವೆ ಮಾಡಿ ಚಿಕ್ಕವನಿಗೆ ಫಸ್ಟ್ ಮದುವೆ ಮಾಡಿ ಅನ್ನೋ ಕಾನ್ಸೆಪ್ಟ್ ಆಗಿರ್ಬೋದು, ಆ ಒಂದು ಫೀಲ್ ಸಿಗುತ್ತೆ. ಇನ್ನು ಈ ಸಿನಿಮಾದಲ್ಲಿ ಈಗಿನ ಟ್ರೆಂಡಿಗೆ ತಕ್ಕಂತೆ ಏನಿದೆ ಅಂತ ಕೇಳಿದ್ರೆ, ಈ ಸಿನಿಮಾದ ಎಡಿಟಿಂಗ್ ವರ್ಕ್ಸ್ ಆಗಿರ್ಬೋದು, ಟ್ರಾನ್ಸಿಷನ್ ಆಗಿರ್ಬೋದು ಅಷ್ಟೇ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಶಂಕರ್ ಅವರ ಒಂದು ಡೈರೆಕ್ಷನಲ್ಲಿ ಬಂದಂಥ ರೋಬೋಟ್ ಸಿನಿಮಾ ಇಂಡಿಯನ್ ಸಿನಿಮಾ ಹಿಸ್ಟ್ರಿಗೆ ಒಂದು ಟ್ರೆಂಡ್ನ ಸೆಟ್ ಮಾಡಿತ್ತು. ಬಟ್ ಆದರೆ ಅವರು ಈಗಿನ ಕಾಲದಲ್ಲಿ ಈಗಿನ ಟ್ರೆಂಡ್ಗೆ ಯಾಕೋ ಮ್ಯಾಚ್ ಆಗ್ತಿಲ್ಲ. ಇನ್ನು ಫಸ್ಟ್ ಹಾಫಲ್ಲಿ ಲವ್ ಕಾನ್ಸೆಪ್ಟ್ನ ತೋರಿಸಿದ್ರು ಕೂಡ ನಮಗೆಲ್ಲೋ ಲೈಟಾಗಿ ಬೋರ್ ಆಗುತ್ತೆ. ಜೊತೆಗೆ ಇನ್ನು ಫಸ್ಟ್ ಹಾಫಲ್ಲಿ ಕಾಮಿಡಿ ಪ್ಲಾಟ್ಸ್ನ ಯೂಸ್ ಮಾಡಿದ್ದಾರೆ. ಆ ಕಾಮಿಡಿ ಪ್ಲಾಟ್ಸ್ ಯಾಕೋ ನಮ್ಗೆ ಅಷ್ಟು ಎಫೆಕ್ಟಿವ್ ಅಂತ ಅನಿಸ್ಲಿಲ್ಲ. ಏನಕ್ಕೆ ಅಂತಂದರೆ ಆ ಒಂದು ಕಾಮಿಡಿ ಪ್ಲಾಟ್ಸ್ನ ಖಂಡಿತವಾಗ್ಲೂ ಎಂಜಾಯ್ ಮಾಡಲಿಲ್ಲ. ಸೊ ಇನ್ನು ಕಂಪ್ಲೀಟ್ ಒಂದು ಇಂಟೆನ್ಸ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದು ಅಂತಂದರೆ, ಒಂದು ಎಂಗೇಜ್ಮೆಂಟ್ ಉಳಿಸಿದ್ದು ಅಂತಂದರೆ ಇಂಟರ್ವಲ್ ಬ್ಲಾಕು. ಏನಕ್ಕೆ ಅಂತಂದರೆ ram charan ಅವರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು ಮತ್ತು ತಮನ್ ಅವರ ಒಂದು ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ತುಂಬ ಎಂಗೇಜ್ಮೆಂಟ್ ಕೊಡ್ತು. ಜೊತೆಗೆ ನಮಗೆ ಒಂದು ಸ್ವಲ್ಪ ಒಂದೊಳ್ಳೆ ಫೀಲ್ ಗುಡ್ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಸಿಕ್ತು. ಫಸ್ಟ್ ಹಾಫಲ್ಲಿ ನಿಮಗೆ ಕಂಪ್ಲೀಟಾಗಿ ಲ್ಯಾಗಿ ಸ್ಲೋ ಅನ್ನೋ ಫೀಲ್ ಕೊಟ್ಟರು ಕೂಡ ಆಫ್ಟರ್ ಇಂಟರ್ವಲ್ ಸೆಕೆಂಡ್ ಹಾಫಲ್ಲಿ ಒಂದೊಳ್ಳೆ ಫ್ಲ್ಯಾಶ್ ಬ್ಯಾಕ್ನ ನೋಡೋಕ್ಕೆ ಸಿಗುತ್ತೆ. ಏನಕ್ಕೆ ಅಂತಂದರೆ ಆ ಒಂದು ಸೆಕೆಂಡ್ ಹಾಫಲ್ಲಿ ram charan ಅವರ ಒಂದು ಪರ್ಫಾರ್ಮೆನ್ಸು, ಅವರ ಆ್ಯಕ್ಟಿಂಗ್ ಆಗಿರ್ಬೋದು, ಕಂಪ್ಲೀಟ್ಲಿ ಮೈಂಡ್ ಬ್ಲೋಯಿಂಗ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ನಮಗಂತೂ ಖಂಡಿತವಾಗ್ಲೂ ಇಷ್ಟ ಆಯಿತು. ಈ ಒಂದು ಸಿನಿಮಾದ ಫ್ಲ್ಯಾಶ್ ಬ್ಯಾಕ್ ಜೊತೆಗೆ ಒಂದೊಳ್ಳೆ ಪ್ಲಾಟ್ ಟ್ವಿಸ್ಟ್ ಇದೆ, ಅದೊಂದು ನಮಗೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿತ್ತು ಅಂತಲೂ ಹೇಳ್ಬೋದು.
ಜೊತೆಗೆ ಸೆಕೆಂಡ್ ಹಾಫಲ್ಲಿ ಕಂಪ್ಲೀಟಾಗಿ ಎಸ್ ಜೆ ಸೂರ್ಯ ಅವರ ಆ್ಯಕ್ಟಿಂಗು ನಿಮಗೆ ಒಂದು ಸ್ವಲ್ಪ ಎಂಗೇಜಿಂಗ್ ಆಗಿ ಮಡಗುತ್ತೆ. ಏನಕ್ಕೆ ಅಂತಂದರೆ ಅವರ ಒಂದು ಆ್ಯಕ್ಟಿಂಗ್ ಬಗ್ಗೆ ನಿಮಗೆ ಸಿನಿಮಾ ನೋಡಿದಾಗಲೇ ನಿಮ್ಗೆ ಗೊತ್ತಿರುತ್ತೆ ಮತ್ತು ಅವ್ರ ಸಿನಿಮಾಗಳು ನೋಡಿದರೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಈ ಸಿನಿಮಾ ಕಂಪ್ಲೀಟಾಗಿ ಸ್ಟ್ಯಾಂಡ್ ಆಗೋದೇ ಒಂದು ಪೊಲಿಟಿಕಲ್ ಡ್ರಾಮಾ ಜೊತೆಗೆ ಒಂದೊಳ್ಳೆ ಫ್ಲ್ಯಾಶ್ ಬ್ಯಾಕು. ಓವರ್ ಆಲ್ ಒಂದು 30 ಮಿನಿಟ್ಸ್ ನಿಮಗೆ ಒಂದು ಒಳ್ಳೆ ಥ್ರಿಲ್ ಕೊಡುತ್ತೆ. ಬಟ್ ಸಿನಿಮಾ ಹೋಗ್ತಾ ಹೋಗ್ತಾ ಆ ಥ್ರಿಲ್ ಎಲ್ಲೋಯ್ತು ಅನ್ನೋದೇ ಗೊತ್ತಾಗಲ್ಲ. ಈ ಒಂದು cinema complete political drama entertainer ಅಂತ ಅನ್ಸ್ಕೊಂಡ್ರು ಕೂಡ ಈಗ ಸಾಕಷ್ಟು ಸಿಮಿಲರ್ ಕಾನ್ಸೆಪ್ಟ್ನೇ ಯೂಸ್ ಮಾಡಿದ್ದಾರೆ. ಅಂದರೆ ಸಾಕಷ್ಟು ಪೊಲಿಟಿಕಲ್ ಮೂವಿಗಳಲ್ಲಿ ನೋಡಿದಂಥ ಕಾನ್ಸೆಪ್ಟ್ನೇ ಕೂಡ ಈ ಸಿನಿಮಾದಲ್ಲೂ ನೋಡ್ತೀರಾ. Complete cinema is carried by Ram Charan's performance and Thaman's background score ಅಂತಲೂ ಹೇಳ್ಬೋದು. ನಾವು ಕೊಟ್ಟಂಥ ಟೈಮು ಮತ್ತು ಅಮೌಂಟು ನನಗೆ ಯಾಕೋ ವರ್ತ್ ಅಲ್ಲ ಅನ್ನೋ ಎಕ್ಸ್ಪೀರಿಯೆನ್ಸ್ ಸಿಕ್ತು. ಸೊ ನನಗೆ ಈ ಸಿನಿಮಾದ ಬುಕ್ಕಿಂಗ್ ಪ್ರಾಸೆಸ್ಸು, ನಾನು ಆ್ಯಕ್ಚುಲಿ ಸಾಕಷ್ಟು ಬೇರೆ ಸಿನಿಮಾಗಳು ಪ್ಲ್ಯಾನ್ ಮಾಡಿದ್ದೆ. ಬಟ್ ಆದರೆ ನನಗೆ ಶೋಸ್ ಪ್ರಾಬ್ಲಮ್ ಆಗಿರೋದ್ರಿಂದ, ಅಂದರೆ ಈ ಒಂದು ಸಿನಿಮಾಗೆ ಜಾಸ್ತಿ ಶೋಸ್ ಕೊಟ್ಟಿದ್ದಾರೆ. ನಾನೇನು ಹೇಳೋದು ಅಂದರೆ ಅಷ್ಟು ಶೋಸ್ ಕೊಟ್ಟಿದ್ದಾರೆ, ಅಟ್ಲೀಸ್ಟ್ ಅಷ್ಟು ಶೋಸು ಅಟ್ಲೀಸ್ಟ್ ರನ್ನಿಂಗ್ ಶೋಸಾ ಇಲ್ಲ, ಅಟ್ಲೀಸ್ಟ್ 10 ಮೆಂಬರ್ಸ್ ಇಲ್ಲ ಅಂತನೂ ನನಗೆ ಮಾರ್ನಿಂಗ್ 8 ಓ ಕ್ಲಾಕ್ದು ಕ್ಯಾನ್ಸಲ್ ಆಗಿದೆ, 8:30 ಸಮಥಿಂಗ್ ಎಲ್ಲ ಕ್ಯಾನ್ಸಲ್ ಆಗಿ ಕೊನೆಗೂ ನಾನು ಈ ಸಿನಿಮಾನ ನೋಡಿದೆ. ಅಂದರೆ ಲೈಕ್ ಬುಕ್ಕಿಂಗ್ ಕೂಡ ತುಂಬ ಲೇಟ್ ಆಗಿಬಿಟ್ರು, ಅದೊಂದು ದೊಡ್ಡ ಡಿಸಪಾಯಿಂಟ್ ಆಗುತ್ತೇನೋ ಈ ಸಿನಿಮಾಗೆ. ಜೊತೆಗೆ ನನಗೆ ಮೇನು ಈ ಸಿನಿಮಾಗೆ ಅಂದರೆ ಆಡಿಯನ್ಸ್ ಬರದೇ ಇರೋದಕ್ಕೆ ಕಾರಣ ಆಗೋದು ಅಂತಂದರೆ ಶಂಕರ್ ಅವರ ಹಿಂದಿನ ಸಿನಿಮಾ ಇಂಡಿಯನ್ 2. ಏನಕ್ಕೆ ಅಂತಂದರೆ ಸಾಕಷ್ಟು ನೆಗೆಟಿವ್ ರೆಸ್ಪಾನ್ಸ್ ಇತ್ತು. ಕಲೆಕ್ಷನ್ ವೈಸ್ ಅದು ಬ್ಲಾಕ್ ಬಸ್ಟರ್ ಹಿಟ್ ಅಂತ ಕನ್ಸಿಡರ್ ಮಾಡಿದರು ಕೂಡ, ಅಂದರೆ ಸಿಮಿಲರ್ ಕಾನ್ಸೆಪ್ಟ್ಸ್ನ ಯೂಸ್ ಮಾಡ್ತಾರೆ, ಕರಪ್ಷನ್ ಕಾನ್ಸೆಪ್ಟ್ಸ್ ಅಂತ. ಸೊ ಈ ಒಂದು ಸಿನಿಮಾಗೆ ಅದೊಂದು ಸೆಟ್ ಬ್ಯಾಕ್ ಆಗ್ಬೋದು, ಒಂದು ನೆಗೆಟಿವ್ ಪಾಯಿಂಟ್ ಆಗ್ಬೋದು. ಬಟ್ ಆದರೂ ರಾಮ್ ಚರಣ್ ಅವ್ರನ್ನ ನೋಡೋಕ್ಕೋಸ್ಕರ ಈ ಸಿನಿಮಾಗೆ ಹೋಗಿ ನೋಡ್ಬೋದು. ಓವರ್ ಆಲ್ ಸಿನಿಮಾ ನನಗೆ ಅವರೇಜ್ ಅಂತ ಅನಿಸ್ತು. ಒನ್ ಟೈಮ್ ವಾಚಬಲ್ಲು. ಅಂದರೆ ಕೆಲವೊಂದು ಕಡೆ ಬ್ಯಾಕ್ಗ್ರೌಂಡ್ ಸ್ಕೋರ್ ನನಗೆ ಒಂದು ಸ್ವಲ್ಪ ಇಂಪ್ರೆಸಿವ್ ಆಗಿತ್ತು. ಕೆಲವೊಂದು ಆ್ಯಕ್ಷನ್ ಸೀಕ್ವೆನ್ಸ್ ಬಗ್ಗೆ ಅಂತೂ ಕೇಳೋಕ್ಕೆ ಹೋಗಬೇಡಿ. ಅಂದರೆ ಇಡೀ ಸಿನಿಮಾದಲ್ಲಿ ಒಂದೇ BGMನ ಯೂಸ್ ಮಾಡಿದ್ದಾರೆ. ಅಂದರೆ ಒಂದು ದೋಪು, ಆ್ಯಂಗರ್ ಇಶ್ಯೂಸ್ನ ಹೆಂಗೆ ಕಂಟ್ರೋಲ್ ಮಾಡಬೇಕು ಅನ್ನೋ ಕಾನ್ಸೆಪ್ಟನ್ನ ಜಾಸ್ತಿ ಎಳೆದಾಡಿದ್ದಾರೆ. ಅದೊಂದು ಸ್ವಲ್ಪ ಮೈನಸ್ ಪಾಯಿಂಟ್ ಆಗುತ್ತೆ. ಏನಕ್ಕೆ ಒಂದು ಸ್ಲೋ ಅನ್ನೋ ಫೀಲ್ ಕೊಡುತ್ತೆ, ಒಂದು ಲ್ಯಾಗ್ ಅನ್ನೋ ಫೀಲ್ ಕೊಡುತ್ತೆ. That was unnecessary ಅಂತ ನನಗನ್ನಿಸ್ತು. ಈ ಸಿನಿಮಾದ ಕಂಪ್ಲೀಟ್ ಎಮೋಷನ್ಸ್, ಒಂದು ಆ್ಯಕ್ಷನ್ ಆಗಿರ್ಬೋದು, ಒಂದು ಸ್ಯಾಡ್ ಮೂಮೆಂಟ್ಸ್ ಆಗಿರ್ಬೋದು, ಇಲ್ಲ ಲವ್ ಮೂಮೆಂಟ್ಸ್ ಆಗಿರ್ಬೋದು, ಒಂದೇ ಥರ ಬ್ಯಾಕ್ಗ್ರೌಂಡ್ ಸ್ಕೋರ್ನ ಯೂಸ್ ಮಾಡಿದ್ದಾರೆ. ಅದೊಂದೆಲ್ಲೋ ಒಂದು ಸ್ವಲ್ಪ ಡಿಸಪಾಯಿಂಟ್ ಮಾಡ್ತು ನಮಗಂತೂ. ಸಿಗೋಣ ಮುಂದಿನ ರಿವ್ಯೂಲಿ, ಅಲ್ಲಿವರೆಗೂ ನಗ್ನಗ್ತಾ ಇರಿ. Signing off.